ಇಲ್ಲಿ ಕಳಪೆ ಮತ್ತು ಉತ್ತಮ ಕೂಡ ಕೊಟ್ಟಾಗಿದೆ. ಆದರೆ ಇಲ್ಲಿ ಕಳಪೆಯಲ್ಲಿ ಕೂಡ ಈಗ ಮೋಸ ಆಗಿದೆ ಅಂತಲೂ ಕೂಡ ಹೇಳಲಾಗ್ತದೆ. ಹೌದು, ಮತ್ತೆ ಗುಂಪುಗಾರಿಕೆಯನ್ನು ಮಾಡಿ ಇಂದು ಕಳಪೆ ಪಟ್ಟವನ್ನು ಕೊಟ್ಟಿದ್ದಾರೆ. ಕಳಪೆ ಯಾರಿಗೆ ಸಿಕ್ತು, ಉತ್ತಮ ಯಾರಿಗೆ ಸಿಕ್ತು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಈ ವಾರದ ಟಾಸ್ಕ್ ಸ್ಕೂಲಿನ ಟಾಸ್ಕ್ ಆಯಿತು. ಈ ಸ್ಕೂಲ್ ಟಾಸ್ಕ್ ತುಂಬಾ ಎಂಟರ್ಟೈನ್ ಆಗಿ ಕೊಟ್ಟಿದ್ದು ತುಕಾಲಿ ಸಂತೋಷ್ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಅವ್ರನ್ನೂ ಕೂಡ ಆಯ್ಕೆಯನ್ನು ಸಹ ಮಾಡಿದ್ರು. ಎಂಟರ್ಟೈನಿಂಗ್ ಆಗಿ ತುಕಾಲಿ ಸಂತೋಷ್ ಅವರು ಮಾಡಿದ್ರು ಅಂತಲೂ ಕೂಡ ಹೇಳಿದ್ರು. ಇನ್ನು ಟೀಚರ್ ಆಗಿ ಕಾರ್ತಿಕ್ ಮಹೇಶ್ ಅವ್ರಿಗೂ ಕೂಡ ಸಿಕ್ತು ಅಂತಲೇ ಹೇಳ್ಬೋದು. ತುಂಬಾ ನೀಟಾಗಿ ಪಾಲಿಟಿಕ್ಸ್ ಬಗ್ಗೆ ಟ- ಪಾಠವನ್ನು ಕೂಡ ಮಾಡಿದ್ರು ಅಂತಲೂ ಕೂಡ ಅವ್ರಿಗೂ ಸಹ ಸಿಕ್ತು. ಇನ್ನು ಈ ವಾರ ಕಳಪೆ ಯಾರಿಗೆ ಸಿಕ್ಕಿದೆಯಪ್ಪ ಅಂತಂದರೆ ಪವಿ ಪೂವಯ್ಯ ಅವರಿಗೆ ಸಿಕ್ಕಿದೆ. ಅದೇ ಪವಿ ಪೂವಪ್ಪ ಅವರಿಗೆ ಎಲ್ಲ ಗುಂಪುಗಾರಿಕೆಯನ್ನು ಮಾಡಿ ಈ ವಾರದಂಥ ಎಂಟರ್ಟೈನ್ಮೆಂಟ್ಗಾಗಿ ಅವ್ರೇನು ಇರಲಿಲ್ಲ. ಆ ಕಾರಣಕ್ಕಾಗಿ ಅವರೇ ಇದು ಬಾರಿ ಕಳಪೆ ಅಂತ ಹೇಳಿ ಅವರಿಗೆ ಪಟ್ಟ ಕೊಡಲಾಗಿದೆ. ಇನ್ನು ಉತ್ತಮ ಪಟ್ಟ ತುಕಾಲಿ ಸಂತೋಷ್ ಅವರಿಗೆ ಸಿಕ್ಕಿದೆ. ಹೌದು, ಈ ವಾರದ ಸಿಕ್ಕಾಪಟ್ಟೆ ಎಂಟರ್ಟೈನ್ ಆಗಿ ಎಲ್ಲ ಟಾಸ್ಕ್ಗಳು ಕೂಡ ತುಂಬಾ ಅದ್ಭುತವಾಗಿ ಆಡಿದ್ದು, ಎಲ್ಲರಿಗೂ ನಕ್ಕು ನಲಿಸಿದ್ದು ಅವರೇ. ಅದು ಆ ಕಾರಣಕ್ಕಾಗಿ ಉತ್ತಮ ಪಟ್ಟ ತುಕಾಲಿ ಸಂತೋಷ್ ಅವರಿಗೆ ಸಿಕ್ಕಿದೆ. ಉತ್ತಮ ಸಿಕ್ಕಿದಲ್ಲಿ ಯಾವುದೇ ಮೋಸ ಆಗಿಲ್ಲ. ಆದರೆ ಕಳಪೆ ಮಾತ್ರ ಪವಿ ಪೂವಯ್ಯ ಬದಲು ನಮ್ರತೆಗೆ ಕೊಡ್ಬೋದಿತ್ತು. ಆದರೂ ಕೂಡ ಈ ಬಾರಿ ಪವಿಗೆ ಬಲಿ ಮಾಡಿದ್ದಾರೆ.